ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹೋಟೆಲ್ ರೀತಿ ಒಳಗೆ, ಅಂದರೆ ಹೋಟೆಲ್ನಾಗ ಯಾವ ಥರ ಮಾಡ್ತಾರೆ ಅದೇ ಥರದೊಳಗೆ ನಾನು ದಾಲ್ ಕಿಚಡಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಈ ಮೆಥಡ್ ಯೂಸ್ ಮಾಡಿ ನೋಡಿರಿ ಸ್ನೇಹಿತರೆ, ಸೇಮ್ ನೀವು ಹೋಟೆಲ್ ಒಳಗೆ ಈ ದಾಲ್ ಕಿಚಡಿ ತಿನ್ನಾಕತ್ತೀರು ಅಥವಾ ಆರ್ಡ್ರ್ ಮಾಡಿ ತರಿಸ್ಕೊಂಡಿರಿ ಅನ್ಬೇಕ್ರಿ, ಆ ಥರ ಟೇಸ್ಟ್ ಇರ್ತೈತೆ ರೀ, ಮಸ್ತ್ ಇರ್ತೈತೆ ರೀ ಸ್ನೇಹಿತರೆ. ನೀವು ಒಂದ್ಸತಿ ಇದನ್ನು ರುಚಿ ನೋಡಿರಿ. ಈಗ ನೋಡಿರಿ, ನಾನು ಇದಕ್ಕೆ ಎರಡು ಬೌಲ್ನಷ್ಟು ಬಾಸುಮತಿ ಅಕ್ಕಿ ತೊಗೊಂಡನ್ರಿ. ಈಗ ಇದಕ್ಕೆ ಅರ್ಧ ಬೌಲ್ನಷ್ಟು ಕಡಲೆಬೇಳೆ ಹಾಕೊಳಕತ್ತಾನ ರೀ. ಇದಕ್ಕೆ ಅರ್ಧ ಬೌಲ್ನಷ್ಟು, ಅರ್ಧಕ್ಕಿಂತ ಸ್ವಲ್ಪ ಮುಕ್ಕಾಲು ಬೌಲಷ್ಟು ತೊಗರಿಬೇಳೆ ತೊಗೊಂಡನ್ರಿ. ಈಗ ಇದಕ್ಕೆ ಅರ್ಧ ಬೌಲಷ್ಟು ಮೊಸರು ದಾಲ್ ಅಂದ್ರೆ ಮೊಸರು ಬೇಳೆ ತೊಗೊಂಡನ್ರಿ. ಈಗ ಇದಕ್ಕೆ ಕಾಲು ಬೌಲಷ್ಟು ಹೆಸರು ಬೇಳೆ ತೊಗೊಂಡನ್ರಿ. ಇವನ್ನೆಲ್ಲಾನು ಈಗ ಒಂದು ಮೂರಿಂದ ನಾಲ್ಕು ಸತಿ ನೀರೊಳಗೆ ಚೆನ್ನಾಗಿ ತೊಳ್ಕೊಳನ್ರಿ. ಈಗ ಇದು ಇದ್ರೊಳಗಿಂದೆಲ್ಲ ಇದು ಗಂಜಿ ಹೋಗಿಂದ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಎಣ್ಣೆ ಹಾಕ್ಕೊಂಡು ಇದನ್ನು ಕುಕ್ಕರ್ ಒಳಗೆ ಹಾಕಿ ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊತಾನೆ ರೀ. ನಾನೀಗ ಎರಡು ಬೌಲ್ ಅಕ್ಕಿ ತೊಗೊಂಡಿರೋದ್ರಿಂದ ಹತ್ತು ಬೌಲಷ್ಟು ನೀರು ಹಾಕಿದ್ರೆ ಹಾಕಿ ಹಾಕಿರೋದ್ರಿ. ಅಂದ್ರೆ ಇದ್ರ ಮೂರಿಂದ ನಾಲ್ಕು ಪಟ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ನಮ್ಮ ಅಕ್ಕಿ ಚೆನ್ನಾಗಿ ದಾಲ್ ಕಿಚಡಿ ಮಾಡೋಕೆ ಅನ್ನ ರೆಡಿಯಾಗಿ ಬರ್ತೈತ್ರಿ ಸ್ನೇಹಿತರೆ. ದಾಲಿಗೂ ನೀರು ಬೇಕ್ರಿ ಮತ್ತು ಅನ್ನ ಅಕ್ಕಿಗೂ ನೀರು ಬೇಕು. ಹಾಗಾಗಿ ಅದರ ಮೂರು ನಾಲ್ಕರಷ್ಟು ನೀರು ಹಾಕೋಬೇಕಾಕತ್ರಿ ಸ್ನೇಹಿತರೆ. ಈಗ ಅದು ಅನ್ನ ರೆಡಿ ಆಗಲಿ ರೀ. ಅಷ್ಟರೊಳಗೆ ನಾವು ಇನ್ನೊಂದು ಕುಕ್ಕರ್ ಒಳಗೆ ಒಗ್ಗರಣೆ ಹೆಂಗೆ ಮಾಡೋದಂತ ಹೇಳ್ತಾನೆ ಬರ್ರಿ. ನಾನೀಗ ಮೊದಲಿಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನ್ರಿ. ಈಗ ಇದು ಕಾದ ತಕ್ಷಣ ನಾನು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂತೇನೆ ರೀ. ಮತ್ತು ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂತೇನೆ. ಈಗ ಇದಕ್ಕೆ ಚಕ್ಕಿ, ಏಲಕ್ಕಿ, ಲವಂಗ ಆ ಥರ ಮಸಾಲೆಗಳನ್ನು ಏನು ಹಾಕಂಗಿಲ್ಲ ರೀ. ಆ ಥರ ಹಾಕಿದ್ರೆ ಇದು ಟೇಸ್ಟೇ ಬೇರೆ ಆಗಿಬಿಡ್ತೈತೆ ರೀ. ಇದು ಹೋಟೆಲ್ ಥರ ಮಾಡೋದ್ರಿಂದ ಇದಕ್ಕೆ ಯಾವುದೇ ರೀತಿ ಹೆಚ್ಚು ಗರಂ ಮಸಾಲ ಯೂಸ್ ಮಾಡಂಗಿಲ್ಲ ರೀ. ಮೈಲ್ಡಾಗಿ ಸೂಪರಾಗಿರ್ತೈತೆ ರೀ ಟೇಸ್ಟು. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಇದಕ್ಕೆ ಕರಿಬೇವಿನ ಸೊಪ್ಪು ಹಿಂಗನ್ನು ಹಾಕೊಂಡ್ರಿ. ಈಗ ಇದಕ್ಕೆ ಎರಡು ಒಣಮೆಣ್ಸಿನ್ಕಾಯಿ ಹಾಕೊಳಕತ್ತೇನಿ. ಈಗ ಇದು ಹಾಕೊಂಡ ತಕ್ಷಣ ಇದಕ್ಕೆ ಉದ್ದುದ್ದಾಗಿ ಹೆಚ್ಚಿರೋಂತಹ ಉಳ್ಳಾಗಡ್ಡಿನೂ ಹಾಕೊಂತಾನೆ ರೀ. ಒಂದು ಉಳ್ಳಾಗಡ್ಡಿ ಹಾಕಿದ್ರೆ ಸಾಕ್ರಿ ನಾವು ಈ ತೊಗೊಂಡಿರೋಂತಹ ಅಕ್ಕಿಗೆ ಮತ್ತು ದಾಲಿಗೆ. ಮತ್ತು ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾನೆ ರೀ. ನಿಮ್ಗೆ ಯಾವ ತರಕಾರಿ ಇಷ್ಟ ಆಕತ್ತೋ ಅದನ್ನು ಹಾಕೋಬೋದು ರೀ. ನಾನು ಇದಕ್ಕೆ ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೀನ್ಸು, ಕೆಂಪು ದೊಣ್ಣ ಮೆಣಸಿನ್ಕಾಯಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ನೀವು ಬೇಕಂದ್ರೆ ವಟಾಣಿನೂ ಹಾಕೋಬೋದು ರೀ, ಬೀಟ್ರೂಟು ಹಾಕೋಬೋದು. ನಾನು ಇಷ್ಟೇ ತರಕಾರಿ ಹಾಕಿ ಮಾಡಿರೋದು ರೀ. ನೀವು ಎಷ್ಟು ತರಕಾರಿ ಹಾಕ್ತಿರೋ ಅಷ್ಟು ಟೇಸ್ಟಾಗಿರ್ತೈತೆ ರೀ ಇದು. ನಾ ಈಗ ಒಂದೊಂದೇ ತರಕಾರಿಗಳನ್ನು ಹಾಕ್ತಾ ಹೋಗ್ತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ಮತ್ತು ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡಿ ಬೆಳೆಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಚಾನಲ್ನ ಆಶೀರ್ವಾದ ಮಾಡಿ ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ನೋಡಿರಿ, ಈಗ ನಾನು ಹೇಳಿದಂತಹ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಕೆಂಪು ದೊಣ್ಣ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ರೀ. ಈಗ ಇದು ಫ್ರೈ ಆದಮೇಲೆ ನಾನು ಇದಕ್ಕೆ ಮೂರಿಂದ ನಾಲ್ಕು ಟೊಮೆಟೊ ಹಣ್ಣನ್ನು ದಪ್ಪ ದಪ್ಪನಾಗಿ, ಅಂದ್ರೆ ಒಂದು ಟೊಮೆಟೊ ಹಣ್ಣಿನೊಳಗೆ ನಾಲ್ಕರಿಂದ ಐದು ಭಾಗಗಳನ್ನಾಗಿ ಮಾತ್ರ ಹೆಚ್ಕೊಂಡು ಹಾಕೊಂಡಿರೋದ್ರಿ. ಅಂದ್ರೆ ದೊಡ್ಡದೈತಿ ಇದು ಟೊಮೆಟೊ ಹೆಚ್ಚಿರೋದು. ನಾನು ಈ ಥರ ಹೆಚ್ಚಾಕೊಂಡ್ರೆ ನಮ್ಮ ಕಿಚಡಿ ಒಳಗೆ ನಡು ನಡು ಸಿಕ್ಕರೆ ಭಾಳ ಟೇಸ್ಟಾಗಿರ್ತೈತೆ ರೀ ಸ್ನೇಹಿತರೆ. ಈಗ ನೋಡಿರಿ, ಇದನ್ನು ಒಂದು ಸತಿ ಎಲ್ಲ ಚೆನ್ನಾಗಿ ಕೈಯಾಡ್ಕೊಂಡು ಈಗ ಇದಕ್ಕೆ ಮಸಾಲೆ ಪುಡಿಗಳನ್ನು ಒಂದೊಂದಾಗಿ ಹಾಕ್ಕೊಂಡು ಬರ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡನ್ರಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ಕೊತೇನೆ ರೀ. ಒಂದು ಸ್ಪೂನು ಜೀರಾ ಪುಡಿ ಹಾಕ್ಕೊತೇನೆ ರೀ. ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊತೀನಿ. ಒಂದೇ ಸಣ್ಣ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊತೇನೆ ರೀ. ಯಾಕಂದ್ರೆ ಆಲ್ರೆಡಿ ಕೆಂಪು ಮೆಣಸಿನ್ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಪುಡಿನ ನೋಡ್ಕೊಂಡು ಹಾಕೋಬೇಕ್ರಿ. ಒಂದೇ ಸಣ್ಣ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊತೇನೆ ರೀ. ಇದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಕೈ ಆಡ್ಕೊತಾನೆ ರೀ. ಆಮೇಲೆ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಒಂದು ಸ್ವಲ್ಪ ಈ ತರಕಾರಿಗಳು ಬೇಯೋಂಗೆ ಕುದಿಸ್ಕೊತಾನೆ ರೀ. ಇದು ಕುದ್ದಿಂದ ನಾವು ಮಾಡಿಟ್ಟಿರೋಂತಹ ಅನ್ನನೂ ಸೇರಿಸ್ಕೊಂಡು ಇದನ್ನು ದಾಲ್ ಕಿಚಡಿನ ರೆಡಿ ಮಾಡ್ಕೊಳಣ ರೀ. ನಾನೀಗ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕಾಕತ್ತೇನೆ ರೀ. ಇದು ನೀವು ಬೇಕಂದ್ರೆ ಹಾಕ್ಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ನಾನು ಇದ್ರ ಜೊತೆಗೆ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡೇನಿ ರೀ. ಅಂದ್ರೆ ಮೆಂತ್ಯ ದಾಲ್ ಕಿಚಡಿ ಥರ ಮೆಂತ್ಯ ದಾ ಇದು ಭಾಳ ಟೇಸ್ಟ್ ಆಕತ್ರಿ ಈ ದಾಲೊಳಗೆ ಈ ಮೆಂತ್ಯ ಸೊಪ್ಪು ಹಾಕೋದ್ರಿಂದ. ನೋಡಿರಿ, ಈಗ ಅದಕ್ಕೆ ನಾನು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಸೋಸ್ಕೊಂಡು ಹೆಚ್ಚಿ ತೊಳ್ಕೊಂಡು ಹಾಕಿರೋದ್ರಿ ಇದನ್ನ. ಈಗ ಇದನ್ನು ಒಂದು ಸತಿ ಕೈ ಆಡ್ಕೊಂಡು ಈಗ ಇದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕಿ ಪಳಪಳ ಅಂತ ಕುದ್ಸಾಕ ಬಿಡ್ತೇನೆ ರೀ ಸ್ನೇಹಿತರೆ. ಸ್ನೇಹಿತರೆ, ನನ್ನ ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ, ಈಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಒಂದು ಸತಿ ಕೈ ಆಡ್ಕೊಂಡು ನಾನೀಗ ಕುದಿಯಕ್ಕೆ ಬಿಡ್ತೇನೆ ರೀ. ಇದು ತರಕಾರಿಗಳು ಒಂದು ಕಾಲು ಭಾಗನಾರು ಚೆನ್ನಾಗಿ ಈ ನೀರೊಳಗೆ ಕುದಿಬೇಕ್ರಿ. ಅಂದ್ರೆ ನಮ್ಮ ದಾಲ್ ಜೊತೆಗೆ ಚೆನ್ನಾಗಿ ಹೊಂದ್ಕೊಂತಾವ್ರಿ. ಈಗ ನೋಡಿರಿ ಸ್ನೇಹಿತರೆ, ಪೂರ್ತಿ ಒಂದು ಅರ್ಧದಷ್ಟು ಕುದ್ದವ್ರಿ. ಈಗ ನಾವು ಮಾಡಿಟ್ಟಿರೋಂಥ ದಾಲನ್ನೂ ಕೂಡ ಇದ್ರೊಳಗೆ ಹಾಕೋಣ ರೀ. ಎಷ್ಟು ಮಸ್ತ್ ಅನ್ನ ರೆಡಿ ಆಗೈತೆ ನೋಡಿರಿ. ಇದು ಮೂರಿಂದ ನಾಲ್ಕು ವಿಷಲ್ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದ್ರಿ. ಈಗ ನೋಡಿರಿ, ಎಲ್ಲ ಮಾಡಿಟ್ಟಿರೋಂತಹ ಅನ್ನನ ಇದ್ರೊಳಗೆ ಹಾಕಿ ಚೆನ್ನಾಗಿ ಒಂದು ಸತಿ ಕೈ ಆಡ್ಕೊಳಣ ರೀ. ಇದು ಕೈ ಆಡ್ಕೊಂಡ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಒಂದೇ ಒಂದು ವಿಷಲ್ ಬರೋಕೆ ಬಿಡೋಣ ರೀ. ಆಮೇಲೆ ನಮ್ಗೆ ದಾಲ್ ಕಿಚಡಿ ಊಟ ಮಾಡೋಕೆ ರೆಡಿ ಆಯ್ತು ಅಂತ ಅರ್ಥ ರೀ. ಇದು ಯಾವಾಗಾರು ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಮಾಡೋಕ್ಕೂ ಈಸಿ ರೀ. ಆಮೇಲೆ ಮನೆಯಲ್ಲಿ ಅಡುಗೆ ಮಾಡೋಕೆ ಬೇಜಾರಾದಾಗ ಈ ಥರ ದಾಲ್ ಕಿಚಡಿ ಒಂದು ಮಾಡ್ಕೊಂಡ್ರೆ ಸಾಕ್ರಿ, ಮಸ್ತ್ ಇರ್ತೈತೆ ರೀ ಊಟ. ನೋಡಿರಿ ಸ್ನೇಹಿತರೆ, ಈಗ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರಿ. ಈಗ ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ವಿಷಲ್ ಕುಕ್ಕರ್ನೊಳಗೆ ಸಿಟಿ ಹೊಡೆಸ್ಕೊಂತಾನೆ ರೀ. ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ. ಯಾಕಂದ್ರೆ ನಾಲ್ಕು ಥರದ ಬೇಳೆ ಹಾಕ್ಯಾವ್ರಿ ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡೇವಿ. ಹಾಗಾಗಿ ಭಾಳ ಟೇಸ್ಟ್ ಆಗಿರ್ತೈತೆ ರೀ. ವಾರದಲ್ಲಿ ಒಂದು ಸತಿ ಅಥವಾ ಎರಡು ಸತಿ ಮಾಡ್ಕೊಂಡು ಊಟ ಮಾಡೋದ್ರಿಂದ ಭಾಳ ಟೇಸ್ಟ್ ಕೊಡ್ತೈತೆ ರೀ ನಾಲ್ಗಿಗೆ. ನೋಡಿರಿ ಸ್ನೇಹಿತರೆ, ಈಗ ಒಂದು ಸೀಟಿ ಹೊಡೆಸ್ಕೊಂಡ್ರಿ ನಾನು ಕುಕ್ಕರ್ ಒಳಗೆ. ಈಗ ಅದು ಎಷ್ಟು ಮಸ್ತ್ ರೆಡಿಯಾಗಿ ಬಂದತಿ ಅನ್ನೋದನ್ನು ಈಗ ಒಂದು ಸತಿ ತಿರುವಾಡಿ ನಾನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ನಮ್ಮ ದಾಲ್ ಕಿಚಡಿ ಯಾವ ರೀತಿ ರೆಡಿ ಆಯ್ತು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ. ಈಗ ನೋಡಿರಿ ಸ್ನೇಹಿತರೆ, ಮೇಲೆಲ್ಲ ಸ್ವಲ್ಪ ನೀರು ಬಂದಿರ್ತೈತೆ ರೀ. ಈಗ ಅದನ್ನು ನಾವು ಚೆನ್ನಾಗಿ ಕೈ ಆಡ್ಕೋಬೇಕು. ಅಂದ್ರೆ ಅಕ್ಕಿ ಜೊತೆಗೆ ಈ ನೀರು ಸೇರ್ತು ಅಂದ್ರೆ ನಮ್ಮ ದಾಲ್ ಕಿಚಡಿ ಬಟ್ ತಿನ್ನಾಕ ಹೋಟೆಲ್ ಸ್ಟೈಲ್ನಂಗೆ ರೆಡಿಯಾಗಿರ್ತೈತೆ ರೀ. ನೀವು ನೀವು ಇದನ್ನು ದಾಲ್ ಕಿಚಡಿ ಮನೆಯಲ್ಲಿ ತಿಂತಾಯಿದ್ರಿ ಅಂದ್ರೆ ಹೋಟೆಲ್ ಒಳಗೆ ತಿನ್ನಾಕತ್ತೀರಿ ಅನ್ನೋ ಫೀಲಿಂಗ್ ಬರ್ತೈತೆ ರೀ. ಒಂದು ಪ್ಲೇಟ್ ತಿನ್ನೋರು ಎರಡು ಪ್ಲೇಟ್ ತಿಂದು ಖಾಲಿ ಮಾಡ್ತಾರೆ ರೀ. ನೋಡಿರಿ ಸ್ನೇಹಿತರೆ, ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅನ್ನೋದನ್ನು. ನನ್ನ ಉತ್ತರ ಕರ್ನಾಟಕದ ಅಡುಗೆಗಳಿಗೆ ಹೀಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಇನ್ನೂ ರುಚಿಕರವಾದ ಅಡುಗೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತೊಂದು ರುಚಿಕರವಾದ ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಇದರ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಅಲ್ಲಿಯವರೆಗೂ ನಮಸ್ಕಾರಗಳು ಸ್ನೇಹಿತರೆ.